ನಮಸ್ಕಾರ ಸ್ನೇಹಿತರೆ, welcome to Sunil Kumar Petkar channel. ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ನೀವು ಕೇಳಿದ್ದೆಲ್ಲ ವಿಚಿತ್ರ, ನೋಡಿದ್ದೆಲ್ಲ ವಿಚಿತ್ರ ಅನಿಸುತ್ತೆ. ಹಾಗೆ ನಮ್ಮ ಬೆಂಗಳೂರಲ್ಲೂ ಒಂದು ವಿಚಿತ್ರ ನಡೀತಿದೆ ಕಣ್ರಿ. ಅದು ಏನಂದರೆ, ಒಂದು 60 ವರ್ಷದ ಮುದುಕ ಒಂದು ಹುಡುಗಿ ಹಿಂದೆ ಬಿದ್ದುಬಿಟ್ಟಿದ್ದಾನೆ. ಆ ಹುಡುಗಿಗೆಷ್ಟು? ಬರೀ 18 ವರ್ಷ ಅಷ್ಟೇ. ಏನು ಅಂದರೆ ಕತೆ ಇವ್ರದ್ದು, ಈ ಹುಡುಗಿ ಏನಿರ್ತಾಳೆ, ಈ ಮುದ್ಕನ ಅಂಗಡಿ ಇರುತ್ತೆ ಒಂದು ಬಟ್ಟೆ ಅಂಗಡಿ, ಅಲ್ಲಿಗೆ ಬಂದು ಕೆಲ್ಸಕ್ಕೆ ಸೇರಿರ್ತಾಳೆ. ಆ ಕೆಲ್ಸಕ್ಕೆ ಸೇರಿರೋ ಹುಡುಗಿ ಹಿಂದೆ ಈ ಮುದುಕ ಬಿದ್ದಿರ್ತಾನೆ, ಪ್ರೀತ್ಸೆ ಪ್ರೀತ್ಸೆ ಅಂತ. ಜೊತೆಗೆ ಮೆಸೇಜ್ ಎಲ್ಲ ಕಳಿಸ್ತಿರ್ತಾನೆ ವಾಟ್ಸಪ್ಪಲ್ಲಿ, ಪ್ರೀತ್ಸು, ಹಾಗೆ ಮಾಡು, ಹೀಗೆ ಮಾಡು ಅಂತ. ಈ ಹುಡುಗಿ ಈ ಮುದ್ಕನ ಕಾಟ ತಡೆಯೋಕ್ಕಾಗದೆ ಅವಳ ಸ್ನೇಹಿತಂಗೆ ಈ ವಿಷಯ ಎಲ್ಲ ಹೇಳ್ತಾಳೆ. ಆಗ ಅವನು ಮತ್ತು ಅವಳು ಇಬ್ಬರು ಸೇರಿ ಆ ಮುದ್ಕಂಗೆ ಕರೆಸಿ ಬುದ್ಧಿವಾದ ಹೇಳೋಣ ಅಂತ ಒಂದು ದಿವಸ ಪಾರ್ಕ್ ಕರೀತಾರೆ. ಆದರೆ ಅಲ್ಲಿ ಆಗಿದ್ದೇ ಬೇರೆ. ಪಾರ್ಕ್ ಬಂದಿರೋ ಮುದ್ಕನ ಮಧ್ಯೆ ಮಾತುಕತೆ ಜೋರಾಗಿ ಮುನ್ನೆಡ್ಸ್ಬಿಟ್ಟು ಆ ಯುವಕರ ಆ ಮುದ್ಕಂಗೆ ಚೂರಿ ತಗೊಂಡು ಚುಚ್ಚಿದ್ದಾನೆ, ಬೆನ್ನು ಮತ್ತು ಹೊಟ್ಟೆ ಭಾಗಕ್ಕೆ. ಆದ್ದರಿಂದ ಈ ಮುದ್ಕ ಅಲ್ಲೇ ಸ್ಪಾಟಲ್ಲೇ ಸತ್ತೋಗಿದ್ದಾನೆ. ಆದರೆ ಈ ವಯಸ್ಸಲ್ಲಿ ಹೇಗಿರಬೇಕು, ಹರೇ ರಾಮ ಹರೇ ಕೃಷ್ಣ ಅಂತ ಇರಬೇಕಾಗಿರೋ ಮುದ್ಕ ಈ ಥರ ಎಲ್ಲ ಮಾಡ್ಕೊಂಡು ಕೊನೆಗಾಲದಲ್ಲಿ ದುರಂತವಾಗಿ ಸತ್ತಿರುವ ವಿಷಯ ತುಂಬ ಆಘಾತಕಾರಿ ವಿಷಯ ಇದಂತೂ. ಏನೇ ಇರಲಿ ಫ್ರೆಂಡ್ಸ್, ವಯಸ್ಸಾದ್ಮೇಲೆ ಹೇಗಿರಬೇಕು ಹಾಗಿರಬೇಕು, ನಿಜ ಅಲ್ವಾ? ಈ ಸ್ಟೋರಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ಮತ್ತೊಂದು ವಿಡಿಯೋಗೆ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.